ಸಬ ದಾಗ ನಿಂತ ಹೇಳ ತೀನಿ ಸಿದ್ಧರ ಕವ ತೂಕ ಹಾಡಿ ಹೇಳುವೆ ಬ್ಯಾಳತನ ಆ ತಿಳಿಯಲಾರದೆ ಸ್ವಾದ ಹಾಕ ಬಾರದ ವಾದ ಮುಟ್ಟು ದೇಲ ದಡಕ ನಾಂದವ್ರ ಹೋಗ್ಯಾರೋ ನರಕ ಏ ಶಾಂತ ಸಬದಾಗ ನಿಂತ ಹೇಳತ್ತೀವಿ ಸಿದ್ಧರ ಕೌತುಕ ಆಡಿ ಏಳುವೆ ಬ್ಯಾಳತನಕ.
ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರೋವಾದ ಮುಟ್ಟೋದಿಲ್ಲೋ ದಡಕ ನಾಂದವರು ಯಾರೋ ನರಕ. ಏ ಹೆಂಡ ಮಂದೆ ಕೂಡೆ ಮಂಡ ಮನುಜಾರಿಗೆಷ್ಟ ಹೇಳಿದರೇನ ಇವಕ್ಕ ಬುದ್ಧಿ ಬಾರೋದಲರಿ ಕಡೆ ತನಕ. ಆ ಏ ನಾನೇ ಶಾನೆ ಅಂತ ನಾಡೆಲ್ಲ ತಿರಗತಾರೋ ತಿಳದೆಲ್ಲ ಒಳಗೇನ ಹುಳು ಅಂತವ್ರಿಗೆ ಆದ್ರ ಮಹಾಮೂರ್ಖ. ಏ ಶಾಂತ ಸಭಾದಾಗ ನಿಂತ ಹೇಳತ್ತೀವಿ ಸಿದ್ಧರ ಕೌತುಕ. ಹಾಡಿ ಏಳುವೆ ಬ್ಯಾಳತನಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರೋವಾದ ಮೋಟದೆಲ್ಲೋ ದಡಕ ನಾಂದರು ಯಾರೋ ನರಕ. ಏ ಅರವೇನ ಜಾಲ ಮೇದ ಅರವೇನ ಜಾಲ ಮೇದು ಮರವಿಗೆ ಬೀಳ್ತದ ಒಂದ ಗುರು ಪಾದ ದೂರ ಆಗುದು ನಿಮ್ಮ ದೊಕ್ಕ.
ನಿಮ್ಮ
ಆ ಏ ಜನನ ಮರಣದ ಬಾಧೆ ನೀಗಿಸಬೇಕಾದರ ಗುರು ಬೇಕ ಮಾನವ ಕುಲ.
ಕುಲಕ
ಗುರುವಿನಿಂದ ಹೊಂದುವುದು ಮೋಕ್ಷಕ. ಶಾಂತ ಸಭಾದಾಗ ನಿಂತ ಹೇಳತ್ತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ಬೆಳತನಕ. ಆ ಏ ತಿಳಿಲಾರ್ದೆ ಸ್ವಾದ ಅಕ್ಕ ಬ್ಯಾಡ್ರೋವಾದ ಮುಟ್ಟದೆಲ್ಲೋ ದಡಕ, ನಾಂದರು ಯಾರೋ ನರಕ. ಏ ಅರವಿನ ಜಲ ಮೇದು ಮರವಿಗೆ ಬೀಳ್ತದ ಒಂದ ಗುರು ಪಾದ, ದೂರ ಆಗೋದು ನಿಮ್ಮ ದುಃಖ. ಆ ಆಹ ಜನನ ಮರಣದ ಬಾಧೆ ನೀಗಿಸಬೇಕಾದ್ರ ಗುರು ಬೇಕ ಮಾನವ ಕುಲ. ಗುರುವಿನಿಂದ ಹೊಂದೋದು ಮೋಕ್ಷ. ಏ ಶಾಂತ ಸಭಾದಾಗ ನಿಂತ ಹೇಳತ್ತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ಬೆಳತನಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲೋ ದಡಕ, ನಾಂದರು ಹೋಗ್ಯಾರೋ ನರಕ. ಏ ಅವಧೂತ ಬೆಳೆಯಾನೆ ಇಬ್ಬರು ಬಂದಾರೋ ಶಾರ ಪಟ್ಟಣ, ಸೈದರು ಎದುರು ಬಾಳ ಕೆಡಕ.
ಪಟ್ಟಣಕ
ಆ ಏ ಸಿದ್ಧರಿಗೆ ನೋಡಿ ಬಂದಾರ ಓಡಿ, ತಿಳಿಲಿಲ್ಲವರ ಮನಕ.
ಮನಕ
ಮಹಾತ್ಮರ ಜೋಡಿ ಕದನ.
ಏ ಶಾಂತ ಸಭಾದಾಗ ನಿಂತ ಹೇಳತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ದೈವಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟೋದೆಲ್ಲ ದಡಕ, ನಾ ಅಂದರು ಹೋಗ್ಯಾರ ನರಕಕ್ಕ.
ಎಲ್ಲೋ ದಡಕ. ಏ ಅವಧೂತ ಬಿಳಿಯಾನೆ ಇಬ್ಬರು ಬಂದಾರ ಶಾರ ಪಟ್ಟಣ, ಸೈದರು ಇದ್ರ ಬಾಳ ಕೆಡಕ. ಏ ಸಿದ್ದಾರ ಜೋಡಿ ಜಿದ್ದಿಗೆ ಬಿದ್ದಾರೋ ತಿಳಿಲಿಲ್ಲ ಹೊರ ಮನಕ, ಮತ್ಮರ ಜೋಡಿ ನಿಂತಾರ ಕದನ.
ಏ ಶಾಂತ ಸಭಾದಾಗ ನಿಂತ ಹೇಳತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ದೈವಕ. ಆ ಏ ತಿಳಿಲಾರ್ದ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟೋದೆಲ್ಲೋ ದಡಕ, ನಾ ಅಂದರ್ ಹೋಗ್ಯಾರು ನರಕಕ್ಕ.
ಏ ಸಿದ್ದಾರ ಜೋಡಿ ಜದ್ದಿಗೆ ಬಿದ್ದಾರ ಪಗಡಿಯಾಟ, ಸೈದರು ಬಿದ್ದಾರು ಗಡ ಬಡಕ. ಏ ಪಗಡಿ ಆಟದೊಳಗ ಸಿದ್ದಾರು ಗೆದ್ದಾರು ಹರ್ಷೈತವರ ಮನ, ಸೈದರಿಗೆ ಭೆಟ್ಟಿ ತಪ್ಪ ಬಿರುಕ.
ಮನಕ
ಏ ಶಾಂತ ಸಭಾದಾಗ ನಿಂತ ಹೇಳತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ದೈವಕ. ಏ ತಿಳಿಲಾರ್ದ ಸ್ವಾದ ಹಾಕ್ಬ್ಯಾಡ್ರವಾದ ಮುಟ್ಟೋದಿಲ್ಲ ದಡಕ, ನಾ ಅಂದರ್ ಹೋಗ್ಯಾರು ನರಕಕ್ಕ.
ಏ ಅವಧೂತ ಸಿದ್ದಾಗ ಉಕ್ಕಿನ ಬಾಲಿ ಹಾಕ್ಯಾರ ಕಬ್ಬಿನ ಚೀಲ, ಹೌದು ಸಿದ್ಧ ಭೇದಾನು ಸಂಕಟ.
ಕಬ್ಬಿನ ಚಿಲಕ ಸಂಕಟಕ
ಏ ತಂದೆ ಧ್ಯಾನ ಮಾಡಿ ಬೆಳೆಯಾನೆ ಸಿದ್ಧ ಬಂಡಾರ್ ಹೊಡೆದು ಅದಕ್ಕ ಉಕ್ಕಿನ ಬಲಿ ಕಡ್ದ ಬಿತ್ತು.
ಹೊಡೆದು ಅದಕ ಕಡಿದ ಬಿತ್ತು ನೆಲಕ.
ಏ ಶಾಂತ ಸಭಾದಾಗ ನಿಂತ ಹೇಳತೀವಿ ಸಿದ್ಧಾರ ಕೌತುಕ, ಹಾಡಿ ಹೇಳುವೆ ದೈವಕ. ತಿಳಿಲಾರ್ದ ಸ್ವಾದ ಹಾಕ್ಬ್ಯಾಡ್ರವಾದ ಮುಟ್ಟೋದೆಲ್ಲ ದಡಕ, ನಾ ಅಂದರ್ ಹೋಗ್ಯಾರು ನರಕಕ್ಕ.
ತಮ್ಮ ಮಾತ ಹೆಂಗ ಬರ್ತದ?
ಹೆಂಗ್ ಬರ್ತದ್ರಿ ಇವ ಮಾತ?
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನಹೀನರ ಸಂಘ ಏನು ಕೊಟ್ಟರು ಬೇಡ, ಮಾನ ಉಳ್ಳವರ ಸಂಘ ತಾ ಸಕ್ಕರೆ ಜೀವನ ಸವಿದಂತ ತಿಳಿ ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಬೇಡ. ಹೌದು ಹೇಳ್ಯಾರಿವ ಮಾತ.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕ್ರಿ ಇವ?
ತಮ್ಮ ಮಾನಿಗೇಡಿಗಳ ಸಂಘ ಬೆಳ್ಳಿ ಕೊಟ್ರ ಬ್ಯಾಡ, ಬಂಗಾರ ಕೊಟ್ರ ಬ್ಯಾಡ, ರೊಕ್ಕ ಕೊಟ್ರ ಬೇಡ,
ಹೌದ್ ಹೌದ್. ರೂಪಾಯಿ ಕೊಟ್ರು ಬ್ಯಾಡ
ಇವು ಏನು ಕೊಟ್ರ ಸಹಿತ ಮಾನಿಗೇಡಿಗಳ ಸಂಘ ಬ್ಯಾಡ ಅಂದಾರ ಅವರು.
ಬ್ಯಾಡ ಅಂದಾರಿವ.
ಇನ್ನು ಮಾನ ಉಳ್ಳವರ ಸಂಘ ನಾವು ನೀವು ಮಾಡಿದೆವಪ್ಪ ಅಂತಂದ್ರ ಸಕ್ಕರೆ ಜೇನು ಸವಿದಂಗ ಅಕ್ಕದತ್ತ ಹೇಳಿ ಸರ್ವಜ್ಞ ಕವಿಗಳ ಮಾತನ್ನ ಹೇಳ್ಯಾರ.
ಏನಾಗ್ತದ್ರಿವ? ಹಾ ಹಾ ಹೇಳ್ಯಾರ ಹೇಳ್ಯಾರ ಇವ.
ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಇಲ್ಲ.
ಅವಶ್ಯಕತೆ ಇಲ್ಲ ಇಲ್ಲ ಇಲ್ಲ.
ಅವರು ಜವಾರಿದು ಹಬರೇಡದೊಂದು ಮಾತು ಹೇಳಿದ್ರೆ ನೀ ಕೇಳಬೇಕು.
ಕೇಳಿನವ ನಾನು ಹ್ಯಾಬ್ರೇಡ್ ಅತ್ತ.
ಇರ್ಲಿ, ಹೇಳಿದ್ರ ಅವರು ಎಪ್ಪತ್ತಕ್ಕೆ ಗಾಯತ್ತ, ಎಂಬತ್ತಕ್ಕೆ ಶಿವ ಯೋಗ್ಯತ್ತ.
ಹಾ ಏನತ್ತ? ಯವ್ವ
ಹಂಗಲ್ಲ ತಂಗಿ, ಅದು ಎಪ್ಪತ್ತಕ್ಕೆ ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಡಬಾಗಿ.
ಹೆಂಗ್ರಿವ? ನಡ ಬಾಗಿ.
ಇಲ್ಲಿ ಯೋಗಿನಿ ಇಲ್ಲ, ಶಿವನ ಇಲ್ಲ, ಯಾರು ತಂದಿ ಇಲ್ಲ ಇಲ್ಲಿ.
ಸಿದ್ಲಿಂಗನೂ ಇಲ್ಲ ಸುಡ.
ಇರ್ಲಿ, ಯಾಕಪ್ಪ ಅದಕ್ಕೆ ಅಂದ್ರೆ ಯೋಗಿಗಳು ಯಾರು ಬರೋದಿಲ್ಲ ಇಲ್ಲಿ.
ಹೌದಾ? ಬರುದಿಲ್ಲ ಇಲ್ಲಿ, ಯೋಗಿನೂ ಬರುದಿಲ್ಲ, ಭೋಗಿನೂ ಬರುದಿಲ್ಲ.
ಲಾಸ್ಟಿಗೆ ಡೋಗಿ ಒಂದು ಉಳಿತ,
ಲಾಸ್ಟಿಗೆ ಹೋಗಿ ಒಂದೇ.
ಹೌದಿಲ್ಲ?
ಹೌದ್.
ಅದಕ್ಕೆ ಇರ್ಲಿ, ಎಪ್ಪತ್ತಕ್ಕೆ ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಡಬಾಗಿ.
ಗೂಗಿ ನೂರಕ್ಕೆ ಹೊತ್ಕೊಂಡು ಹೋಗಿ.
ಹೌದಿಲ್ಲ?
ಹೌದ್.
ನಡಬಾಗಿ ಅಂದ್ರ ಮಗನ ಬಡಿಗೆ ಬರ್ತದ,
ಬಡಿಗೆ ಬರ್ತದ, ಸೊಂಟ ಮಣಿತದ, ಬೆಂಡ ಆಗ್ತದ.
ಹೌದಿಲ್ಲ? ಅದಕ್ಕೆ ಇರ್ಲಿ, ಹಿಂಗಿರ್ತದ ಮಾತ.
ಹೌದು.
ಆ ಬಾಳೇನು ಮಾತಾಡುವಂತ ಅವಶ್ಯಕತೆ ಇವತ್ತಿನ ದಿವಸ ತಮ್ಮ ಆ ಫಸ್ಟ್ನೇ ಸಂದಿಗೆ ದೈವ ಭಾಳ ಇದ್ದ ಕರೆ
ಇಲ್ರಿ ಬಾ. ಹಾ ಹಾ ಒಟ್ಟು ಕರಗಿಸ್ಬಿಟ್ರಿ ಈಗ ಅವರು, ಹೋಗ್ಸೇ ಬಿಟ್ಟಾರ ಅವರು.
ಇರ್ಲಿ. ಯಾಕಪ್ಪ ಅದಕ್ಕೆ ಅಂದ್ರ ನನ್ನ ತಾಯಂದಿರು ಗಚ್ಚಿ ಜಾಗ ಹಿಡ್ಕೊಂಡು ಒಂದೆರಡು ರಗ್ಗ ಹೊಚ್ಕೊಂಡು ಗಟ್ಟಿ ಕೂತು ಬಿಟ್ರ ಅವ್ರು, ಎದ್ದು ಹೋಗೋದಿಲ್ಲ ಅವ್ರ ಹೊಟ್ಟೆ.
ಯಾಕ್ರಿ ವಾ ಕೂತಾರ? ಹೌದ್ ಹೌದು. ಹೆಂಗ್ ನಗ್ತಾವ ನಮ್ಮ ಚಸ್ಮಾ ಹಾಕೊಂಡು
ಇರ್ಲಿ ತಮ್ಮ, ಅವರಿಗೆ ನೋಡಿ ನನಗ ಬಹಳ ಸಂತೋಷ ಆಗ್ಲಕತ್ತದ.
ಇಂದಿರಾ ಗಾಂಧಿ ನಕ್ಕಂಗಾತದ. ಯಾಕ್ರಿ ವಾ
ತಾಯಿ ಬಳಗ ಹೆಂಗ ಕೂತದ, ತಲಿ ತುಂಬ ಶರ್ಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗ್ಯವಂತೆ ಕೂತಂಗೆ ಅದು ನಿತ್ತ ಕೈ ಮುಗಿಬೇಕು ಅನಸ್ತದ.
ಹೆಂಗ್ ಕೂತದ? ಹೌದು ಹೌದು. ಹಾ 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 ಗತ್ತರಿ ಬಾಗ ಮೇನ್ ಚಸ್ಮಾ ಹಾಕ್ತಿದ್ಲ ನೀವ? ಹೇಮರೆಡ್ಡಿ ಮಲ್ಲ ಮೇನ್ ಕಾರ್ ಚಾಚ್ ಕುಂದಿರ್ತಾಳ ಹಿಂಗ.
ಏಯ್ ಹಂಗಿಲ್ಲ ಮಗನ, ಅದು ಅವ್ರಗತೆ ನಾವು ಉದ್ದ ಮಾತಾಡೋದು ಬೇಡ.
ಹೆಂಗ್ರಿವಾ? ಹೌದ್ ಹೌದ್.
ಆ ಸ್ವಲ್ಪ ಮಾತು ಹೇಳೋದದ ನಿನಗ.
Short and sweet.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ನಾವು ನೀವು ಮಾಡೋ ಪ್ರಪಂಚ ಇದು ಬ್ಯಾರೆ ಅದ, ದೇವನ ದೇವತೆಗಳು ಮಾಡೋ ಪ್ರಪಂಚ ಅದು ಬೇರೆ ಅದ.
ಹೌದ್. ಹೆಂಗ್ರಿವಾ? ಹೆಂಗ್ ಬೇರೆ ರೀವಾ? ಹೌದ್ ಹೌದು.
ದೇವನ ದೇವತೆಗಳು ಮಾಡೋ ಪ್ರಪಂಚ ಎಂಥದು?
ಎಂತದ್ರಿವಾ?
ದೇವನ ದೇವತೆಗಳು ಮಾಡುವಂತ ಪ್ರಪಂಚ ಒಂದು ಕುರಿ ನೀರು ಕುಡ್ದಂಗ ಅದ.
ಹೌದಾ?
ಈ ಮಾನವರ ಮಾಡುವಂತ ಪ್ರಪಂಚ ಒಂದು ಎಮ್ಮಿ ನೀರು ಕುಡ್ದಂಗ ಅದ.
ಹಾ ಹಾ
ದೇವನ ದೇವತೆಗಳು ಅವರ ಪ್ರಪಂಚ ಎಂತದು?
ಎಂತದ್ರಿವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟಿವಪ್ಪ ಅಂತಂದ್ರ ಕುರಿಮರಿ ಕಾಲಿಗೆ ರಾಡಿ ಹಚ್ಕೊಲಾರೆ ಕಲ್ಲಿ ಮೇಲೆ ಕಾಲಿಟ್ಟು ಹೊಟ್ಟೆ ತುಂಬ ನೀರು ಕುಡಿದು ಹೊರಗೆ ಬರ್ತದ.
ಏನ್ ಮಾಡ್ತದ್ರಿವ?
ಇದು ಮೈಗೆ ರಾಡಿ ಹಚ್ಕೊಲಾರೆ ಮಾಡುವಂತ ಪ್ರಪಂಚ ಯಾರ್ದ?
ಹಾ ಹಾ
ದೇವನ ದೇವತೆಗಳದು.
ಹೌದ್ ಹೌದ್.
ಇನ್ನು ಮಾನವ್ರದ ಹಂಗಲ್ಲ.
ಹೆಂಗ್ರಿವ?
ಒಂದು ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು, ಏನ್ ಮಾಡ್ತದತಿ ಎಮ್ಮಿ?
ಹೌದ್ ಹೌದು. ಅದು ಹೋಗನ ನೀರ್ ಕುಡಿಯಲ್ರಿವ, ಒಳಗ್ ಬಿದ್ದು ಒದ್ದಾಡಿ ಉಚ್ಚಿ ಒಯ್ದು ಹೆಂಡಿ ಹಾಕಿ ಬರ ಕಲಕ್ ಮಾಡಿ ನೀರ್ ಕುಡ್ದು ಬರ್ತದ.
ಹ್ಮ್ ಹಿಟ್ಟು ಹೊಲಸ ಪ್ರಪಂಚ ಮಾನವ್ರದದ.
ಇಂಥವ್ರದು.
ಮಾನವ ಅಂದ್ರೆ ನೀನು ಬಂದೇ ಮಗನ ಇದ್ರಾಗ
ಹೌದು, ನಾನು ಬಂದೆವ, ಸ್ವಲ್ಪ ಬಂದೆ ಅಷ್ಟೇ.
ಇರ್ಲಿ.
ದಂಡಿಗೆ ಉಳ್ದಿನ, ದಂಡಿಗೆ ನಿಂತೀನಿ.
ಹೆಂಗ? ಹೌದಾ?
ಹೌದು ಹೌದಾ?
ಅದಕ್ಕ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ತಾಯಂದಿರು ಹಿಂಗೆ ಮಂಗಳಾರತಿ ಆಗುತ್ತಾನ ಕುಂದಿರ್ತಾರ ಅಂತೇಳಿ ನನಗೆ ಆತ್ಮವಿಶ್ವಾಸ ಅದ ಕರೆ, ನೀನು ಕಂಪ್ನಿದ ಗ್ಯಾರಂಟಿ ಕೊಡೋದಿಲ್ಲ ನಾ
ಹಾ ಹಾ ಹೌದು ಹೌದು. ನನ್ನ ಕಂಪ್ನಿ ಸ್ವಿಚ್ ಆಫ್ ಆಗಿದೆ ಹೇಳ ಬರ್ನ.
ಹಿಂಗಂದಿ.
ಹೌದು, ಇರ್ಲಿ.
ಅದಕ್ಕ ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೌದಾ?
ಹಿಂಗೆ ತಾಯಿ ಬಳಗದವ್ರ ಕುಂದರ್ಲಿ, ಗಂಡನ ಮನಿ ಒಳಗ ಹೆಂಗಿರ್ಬೇಕು, ಗಂಡನ ಮನಿ ಒಳಗ ಹೆಂಗ ನಡ್ಕೋಬೇಕು, ಏನ ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರೆ ಏನ ಮಾಡಬೇಕು?
ಹಾ ಹಾ ಹೌದಾ? ನಾನೇ ಹೇಳ್ತನಲ್ಲ, ಅದೇನ್ ದೊಡ್ಡಗದು.
ಅಲ್ಲೋ ನೀ ಹೇಳ್ತಿ ಏನು?
ಹಾ, ಮಗನಿಗೆ ಒಟ್ಟ ಲಗ್ನ ಮಾಡಬಾರ್ದು, ಅತ್ತಿ ಸೊಸಿ ಜಗಳನೇ ಬರ್ಲ. ಯಾಕೋ ಗೋಳೆ?
ಅತ್ತಿಗೆ ಸೊಸಿಗೆ ಜಗಳ ಬರೋದು, ಮಗನಿಗೆ ಹೊಟ್ಟೆ ಮದುವೆನ ಬೇಡಬಾರ್ದು.
ಹೌದು,
ಇಲ್ಲಿ ಎಲ್ಲಾರ ಮಠ ಅದಾವೇನ್ರಿ
ಮಠ ಏನಿಲ್ಲವ, ಗುಡಿ ಅದಾವ. ಗೊಳಸಾರ ಮಠ ಸನಿ ಆತನು.
ತಮ್ಮ?
ಹೌದು.
ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರ ಮಗನಿಗೆ ಮದುವೆ ಮಾಡೋದು ಬಿಡೋದಲ್ಲ.
ಹಾ ಹಾ ಹೆಂಗ್ರಿ ವಾ?
ಅವ್ರದ್ದು ಎಲ್ಲಾರ್ದು ಇಲ್ಲಿ ಹೇಳೋದು ಬಿಡ್ತೀನಿ, ನಿನಗೊಂದು ಮಾತು ಹೇಳೋದು
ಬರೇ ನಮ್ದೇ ತೋತೀರಿ ನೀವು.
ಇರ್ಲಿ. ಮತ್ ನೀನೇ ಅಡ್ಡ ಮಾತಾಡವ. ಈಗ ಏನೋ ಒಂದು ಏನೋ ಫಿಕ್ಸ್ ಮಾಡಿದೆ ನೋಡು,
ಹೌದು, ಹೇಳ್ರಿ ಹೇಳ್ರಿ. ಮಾಡಿರ್ಲ ಮೊನ್ನೆ.
ಆಕೆ ಆಕೆ ಸುಮ್ ಕ್ಯಾನ್ಸಲ್ ಮಾಡ್ಕೊಂಬಿಡನು.
ಏ ಬ್ಯಾಡ್ರಿ ಇವ, ಸುಮ್ಮ ಈಗ ಅಪರೂಪ ಸಿಕ್ಕಳ, ಅದಿಟ್ಟು ಸುಜ್ಜ ಮಾಡ್ಬೇಡ್ರಿ.
ಅಂದ್ರ ಏನು ಜಗಳ ಬರಬಾರ್ದಲ್ಲೋ
ಜಗಳ ಬರ್ಬಾರ್ದೆ, ನಮ್ಮ ಹೆಣ್ಮಕ್ಳು ಭಾಳ ಸಮಾಧಾನ ಅದಾರ.
ಹಿಂಗಂದಿ.
ಹೌದು, ಒಳಗೆ ಆಟೆ ಟೀಕ್ ಬರ್ತದ ಜರ್ ಜರ್.
ಹಂಗಿಲ್ಲ, ಅತ್ತಿಗೆ ಸೊಸಿಗೆ ಜಗಳ ಬರಬಾರ್ದಂದ್ರೆ ಏನು ಮಾಡ್ಬೇಕು ತಮ್ಮ?
ಹೌದು,
ಇದರೊಳಗ ಒಂದು ಮಾತದ, ಇದನ್ನ ಯಾರ ತಾಯಂದಿರು ನೀವು ತಿಳಿದು ನಡೀತೀರ್ ನೋಡು, ನಿಮ್ಮ ಮನಿ ಒಳಗ ಹೊಟ್ಟೆ ಜಗಳಕ್ಕದನ್ನ ಬರ್ಲಾಕ ಸಾಧ್ಯ ಇಲ್ಲ.
ಏನ್ರಿ ವಾ? ಹೌದು ಹೌದು ಹೌದು.
ಅದು ಮಾತು ಯಾವದದ ತಮ್ಮ?
ಯಾವದ್ರಿ ವಾ? ಹಾ ಹಾ
ಅತ್ತಿ ತಿಳಿದು ನಡಿಬೇಕ ಸೊಸಿಗೆ.
ಏನತ್ತ?
ಈಕಿ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗಳದಳ ಅಂತೇಳಿ ಅತ್ತಿ ಸೊಸಿಗೆ ತಿಳಿದು ನಡಿಬೇಕು.
ಹೌದು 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 ಹೌದು.
ಇನ್ನು ಸೊಸಿಯನ್ನು ತಿಳಿಬೇಕು ಅತ್ತಿಗೆ.
ಏನ್ರಿ ವಾ?
ಈಕಿ ನನ್ನ ಅತ್ತಿ ಅಲ್ಲ.
ಈಕೆ ನನ್ನ ಕತ್ತಿ.
ಏಯ್ ಅಲ್ಲೋ, ಜಗಳ ಹಚ್ಚಬಾರ್ದು, ಇಲ್ಲೇ ಒಲಿ ಬ್ಯಾರೆ ಮಾಡಕತ್ತಿರ ನೀ.
ನೀವ್ ಹಿಂಗ ಅನ್ನೋದಿಲ್ಲ.
ಏಯ್ ಹಂಗಲ್ಲ ಮಗನ, ಅದು ಈಕಿ ನನ್ನ ಅತ್ತಿ ಅಲ್ಲ,
ಹೆಂಗ್ರಿ ವಾ?
ಹೌದು ಹೌದು.
ಕಾಸ ನನ್ನ ಹಡ್ದಿರ್ತಕ್ಕಂಥ ತಾಯಿದಳತ್ತೇಳಿ ಸೊಸಿ ತಿಳಿದು ನಡಿಬೇಕು.
ಹೌದು.
ಹಿಂಗ ಯಾರ ನಿಮ್ಮ ಮನಿ ಒಳಗ ಅತ್ತಿ ಸೊಸಿ ತಿಳಿದು ನಡಿತೀರ್ ನೋಡು, ನಿಮ್ಮ ಮನಿ ಒಳಗ ಹೊಟ್ಟೆ ಜಗಳಕ್ಕಂದನ ಬರ್ಲಾಕ ಹೊಟ್ಟೆ ಸಾಧ್ಯ ಇಲ್ಲ.
ಹಾ ಹಾ. ಬರಬರಿ ಅದು, ಬರಬರಿ ಅದು.
ಹೌದಿಲ್ಲ?
ಹೌದು.
ಅದಕ್ಕೇನು ಮಾತ್ರ ಕೇರ ಅತ್ತಿ ಅನ್ನೋದು ಮತ್ತು ಕತ್ತಿ ಅಂದಿರಿ ಮತ್ತು ನೀವು.
ಅಂತಾರ ಈಗಿನವ್ರು ಬಿಡ್ತಾರ.
ಹಂಗಿಲ್ಲ ತಮ್ಮ, ತಾಯಿ ಬಳಕೊಂದು ಮಾತು ಹೇಳೋದದ.
ಹೆಂಗ್ರಿವ? ಏನ್ರಿ ಅವ ಮಾತ?
ಹಿಂದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಹೋದಳು.
ಹೌದು.
ಆಕಿ ಹೆಂಗ ಬದಕ ಮಾಡಿ ಭೂಮಿ ತಲಿ ಮೇಲೆ ಹೆಸರು ಉಳಿಸಿದ್ಲಪ್ಪ ಅಂತಂದ್ರ, ಹುಚ್ಚಿರ್ಲಿ ಹುಳಿಕಿರ್ಲಿ ಹುಚ್ಚ ಗಂಡನ ಸತಿ ಅನಿಸಿಕೊಂಡ್ಲಿ ಯಾರು?
ಹೆಂಗ್ರಿವ? ಯಾರಿವ?
ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದು.
ನೋಡ್ರಿ, ಗಂಡ ಹುಚ್ಚ ಬರಮಿದ್ರ ಅವನಿಗೆ ಮೆಚ್ಚಿ ಮದುವೆ ಆಗ್ಯಾಳ.
ಹೌದು.
ಇದು ಆಗಿನವ್ರದು.
ಆಗಿನ ಕಾಲದು.
ಈಗಿನ ಕಾಲದಾಗ ಹಂಗಿಲ್ಲ.
ಹೆಂಗ್ರಿವ?
ತೆಳ್ಳಗಿರ್ಬೇಕು, ಬೆಳ್ಳಗಿರ್ಬೇಕು, ಅವನಿಗೆ ನೌಕರಿ ಇರ್ಬೇಕು, ಅದ್ರಾಗ ಒಂದಿಟ್ಟು ನೋಟ್ ಇರಬೇಕು.
ಹೌದು.